ಬಾಳದ ಬದುಕು ಬದುಕೇ ಅಲ್ಲ ನರಕವದು. ದೇಶಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ ನರಕವದು. ಧರ್ಮಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ ನರಕವದು. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ.
ಮದ್ದೂರಿನ ಗಣಪತಿ ವಿಸರ್ಜನೆ ಮೇಲೆ ತಡರಾತ್ರಿ ಏನು ಮುಸ್ಲಿಂ ಮತಾಂಧರು ಮಸೀದಿಯ ಮೇಲೆ ಪೂರ್ವ ನಿಯೋಜಿತವಾಗಿ ಸಂಗ್ರಹಿಸಿಟ್ಟ ಕಲ್ಲನ್ನ ಗಣಪತಿ ಮೇಲೆ ತೂರಾಟ ಮಾಡಿರುವಂತದ್ದು ಖಂಡನೀಯ. ಇದನ್ನ ಸಮರ್ಥನೆ ಮಾಡುತ್ತಿರುವ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಯನ್ನ ಖಂಡಿಸಿ ಈ ದಿನ ನಾವು ಪ್ರತಿಭಟನೆ ಇಳಿದಿದ್ದೇವೆ. ಏನೋ ಒಂದೆರಡು ಕಲ್ಲು ತೂರಿರ್ಬೋದು ಅಂತೇಳಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿಕೆ ಕೊಟ್ಟಿರೋದು ತುಂಬಾ ಅಕ್ಷಮ್ಯ ಅಪರಾಧ.
ಬಾ ಚೆನ್ನಡ ಈ ಕಡೆ.
ಇದನ್ನ ಅವರು ವಾಪಸ್ ಪಡಿಬೇಕು. ಮತ್ತೆ ಮದ್ದೂರಿನ ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಕೆಲಸಗಳು ಆಗ್ಬೇಕು. ಅಮಾಯಕರನ್ನ ಜೈಲಿಗಟ್ಟೋದು ಏನು ಈ ಕೃತ್ಯವನ್ನು ಎಸಗಿರುವಂತಹ ಮುಸ್ಲಿಮರಿಗೆ ಬಿಡುಗಡೆ ಮಾಡುವಂತ ಭಾಗ್ಯವನ್ನ ಕೊಡ್ತಾ ಇರುವಂತಹ ಈ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಕೂಗ್ತಾ ಈ ಪ್ರತಿಭಟನೆಯನ್ನ ಈ ಕೆರಗೋಡಿನ ಹನುಮಧ್ವಜ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ.
ಬಾ ಬೈರಣ್ಣ.
ಈ ಪ್ರತಿಭಟನೆ ಸ್ಪಷ್ಟ ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೇವೆ. ನಿರಪರಾಧಿಗಿಂತ ಹಿಂದೂ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು, ಅಪರಾಧಿಯಾಗಿರುವಂತ ಏನ್ ಮುಸ್ಲಿಂ ಜಿಹಾದಿಗಳಿಗೆ ಶಿಕ್ಷೆ ಕೊಡಬೇಕು ಅಂತೇಳಿ ನಾವಿಲ್ಲಿ ಆಗ್ರಹ ಪಡಿಸ್ತಾ ಇದ್ದೇವೆ.
ಮುಂದಕ್ಕೆ ಬನ್ನಿ ಅಮ್ಮ, ಮುಂದಕ್ಕೆ ಬನ್ನಿ ಅಜಯ್, ಮುಂದಕ್ಕೆ ಬನ್ರಿ.
ಭಾರತ್ ಮಾತಾ ಕಿ. ದೇಶಕ್ಕಾಗಿ ಬಾಳದ ಬದುಕು
ಏನು ಮೊನ್ನೆ ನಡೆದಂತ ಮದ್ದೂರಲ್ಲಿ ನಡೆದಂತ ಮತಾಂಧರು, ಜಿಹಾದಿಗಳು ನಮ್ಮ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳ ಮೇಲೆ ಮಸೀದಿಯಿಂದ ಕಲ್ಲು ತೂರಾಟ ಮಾಡಿ ಗಣೇಶನ ವಿಸರ್ಜನೆಗೆ ಅಡ್ಡಿಯನ್ನು ಉಂಟು ಮಾಡಿದಂತ ಜಿಹಾದಿಗಳ ವಿರುದ್ಧ ಇಂದು ಕೆರಗೋಡ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದೆ. ಈ ಮುಖಾಂತರ ಸರ್ಕಾರಕ್ಕೆ ಹಾಗೂ ಜಿಹಾದಿಗಳಿಗೆ ನಮ್ಮ ಉದ್ದೇಶ ಏನು ವ್ಯಕ್ತಪಡಿಸೋದು ಅಂದ್ರೆ, ಇನ್ನು ಮುಂದೆ ಹಿಂದೂಗಳನ್ನ ನಡೆದಂತ ಕಾರ್ಯಕ್ರಮಗಳಲ್ಲಿ ನಿಮ್ಮ ಕಾರ್ಯಕ್ರಮ ನಡೆದಂತ ಮೊಹರಂ ದಿನ ಹಿಂದೆ ಅದೇ ಸ್ಥಳದಲ್ಲಿ ಮೆರವಣಿಗೆ ಮಾಡಿ ಡಿಜೆ ಹಾಕಿ ಎಲ್ಲ ನಡೆದಿದ್ದೀರಿ. ನಾವು ಯಾವುದೇ ಕಲ್ಲು ತೂರಾಟ ಆಗಲಿ, ಯಾವುದೇ ಅಹಿತಕರ ಘಟನೆಗಳ ನಡೆಯೋದಕ್ಕೆ ಅವಕಾಶ ಮಾಡಿಕೊಡುವ ಇಲ್ಲ. ನಾವೆಲ್ಲರೂ ಕೂಡ ಇವತ್ತು ಹಿಂದೂ ಧರ್ಮ, ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮಂದಿರ ಸಹೋದರ ಭಾವನೆಯಿಂದ ಬಾಳ್ತಾ ಇದೀವಿ. ಆದರೆ ನೀವು ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು ನಡಿಬೇಕಾದ್ರೆ ಈ ರೀತಿಯ ಕೃತ್ಯಗಳನ್ನ ಎಸಗುವಂತದ್ದು ತುಂಬಾ ದುರದೃಷ್ಟಕರ. ಇದೇ ತರದ ಘಟನೆಗಳು ಮುಂದುವರೆದಲ್ಲಿ ಮೊನ್ನೆ ಕೆರಗೋಡಿನಲ್ಲಿ, ನಾಗಮಂಗಲದಲ್ಲಿ, ಈಗ ಮದ್ದೂರಿನಲ್ಲಿ, ಈ ನೀವೇನ್ ಮಂಡ್ಯನ ಟಾರ್ಗೆಟ್ ಮಾಡ್ಕೊಂಡು ಈ ತರ ಮಾಡ್ತಾ ಇದ್ದೀರಾ? ಮಂಡ್ಯದಲ್ಲಿ ಇರುವಂತಹ ಬರೀ 5% ನೀವು ಮುಸ್ಲಿಮ್ಸ್ ಮತಾಂಧರ ಜಿಹಾದಿಗಳು, ನೀವೇ ಈ ರೀತಿ ಮನಸ್ಥಿತಿ ಇರಬೇಕಾದ್ರೆ ಇನ್ನು 95% ಇರುವಂತಹ ನಾವು ಹಿಂದೂಗಳು ಯಾವ ರೀತಿ ಮಾಡಬೇಕು? ಇದು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ದಯವಿಟ್ಟು ಇನ್ನು ಮುಂದಾದ್ರೂ ಕೂಡ ಇವೆಲ್ಲನ ನಿಲ್ಲಿಸಿ.
ಒಂದಾಗಿ ಬದುಕದಿದ್ರೆ ಬದುಕ್ಬೋದು, ಇಲ್ಲ ಅಂತಂದ್ರೆ ನಿಮ್ ಗಂಟು ಮೂಟೆ ಕಟ್ಕೊ ಒಯ್ತಾ ಇರ್ಬೋದು. ನಿಮ್ದು ಏನಾಯ್ತು 57 ಮುಸ್ಲಿಂ ಕಂಟ್ರಿಗಳು ನೀವು ಹೊರಡ್ತಾ ಇರಿ. ಇದು ಕಡೆ ಕಟ್ಟೆ ಎಚ್ಚರಿಕೆ ನಿಮಗೆ. ಇದೇ ಜಿಹಾದಿ ಮನಸ್ಥಿತಿ ಉಳ್ಳುವಂತ ಸರ್ಕಾರಗಳು, MLA, ಎಂಪಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ನಿಮ್ಮ ಸಪೋರ್ಟ್ಗಿದ್ದಾರೆ ಅಂತ ಈ ರೀತಿ ಮೆರೀತಾ ಇದ್ದೀರಾ. ಹಿಂದೂಗಳ ತಾಳ್ಮೆ ಕಟ್ಟೆ ಹೊಡೆದ್ರೆ ಅದಕ್ಕೂ ಒಂದು ಅಂತ್ಯ ಇರುತ್ತೆ. ಇದನ್ನ ಮುಂದಿನ ಪರಿಣಾಮವನ್ನ ಅನುಭವಿಸಬೇಕಾಗತ್ತೆ. ಅದರ ಮುಂದೆ ಇದಾಗುವಂತಹ ಅನಾಹುತಗಳಿಗೆ ಆಸ್ಪದ ಕೊಡದೆ ಅರಿತುಕೊಂಡು ನಮ್ಮ ಜೊತೆ ಸಹಬಾಳ್ವೆಯಿಂದ ಇರೋದಿದ್ರೆ ಇರಬೇಕು, ಇಲ್ಲ ಅಂದ್ರೆ ನಿಮ್ಮ ಮುಂದಿನ ಗತಿ ಏನಾಯ್ತದೆ ಅಂತ ನೋಡ್ತಾ ಇದೆ. ಇದೇ ರೀತಿ ಎಲ್ಲಾ ಹಿಂದೂಗಳು ಸಿಡಿದೇಳಬೇಕು. ಇವತ್ತು ಮನಸ್ಥಿತಿ ಯಾಕೆ ಹಿಂಗಿರೋದು ಅಂದ್ರೆ ಅವರಲ್ಲಿರುವಂತಹ ಒಗ್ಗಟ್ಟು ನಮ್ಮಲ್ಲಿಲ್ಲ ಹಿಂದೂಗಳಲ್ಲಿ. ದಯವಿಟ್ಟು ಈ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ ಎಲ್ಲರೂ ಹಿಂದೂಗಳು. ಅವರ ಯಾವುದೇ ಮುಸ್ಲಿಮ್ಸ್ ಅಂಗಡಿಗಳಾಗ್ಲಿ ಇವತ್ತಿಂದ ಬಾಯ್ಕಾಟ್ ಶುರು ಮಾಡಿ. ಯಾವುದೇ ಮಟನ್ ಅಂಗಡಿ ಆಗ್ಲಿ, ಹಿಂದೂಗಳಾಗ್ಲಿ, ಅವ್ರು ಉಪಯೋಗಿಸುವಂತ ದಿನನಿತ್ಯದ ಬಳಕೆ ವಸ್ತುಗಳಾಗ್ಲಿ ಅದನ್ನ ತಗೊಳ್ಬಾರ್ದನ್ನ ನಿಲ್ಸಿ. ನಾವು 95% ಇರುವಂತವ್ರು, ನಾವು ಅವ್ರ ವ್ಯಾಪಾರ ನಾವು ನಿರ್ಬಂಧ ಮಾಡಿದ್ರೆ ಅವರೇ ಗಂಟು ಮುಟ್ಟಿಗೆ ಕಟ್ಕೊ ಹೋಯ್ತಾರೆ. ನಾವು ಇದನ್ನ ಯಾಕೆ ಮಾಡ್ತಾ ಇಲ್ಲ? ದಯವಿಟ್ಟು ಇದನ್ನ ಎಲ್ಲಾ ಹಿಂದೂಗಳು ಅರ್ಥಕೊಂಡು ಮಾಡಬೇಕು. ಯಾವುದೇ ಈ ಉಸ್ತುವಾರಿ ಸಚಿವರಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ಗೃಹ ಸಚಿವರಾಗ್ಲಿ ಪೊಳ್ಳು ಹೇಳಿಕೆಗಳನ್ನ ಕೊಡೋದನ್ನ ಬಿಡಬೇಕು. ಇವತ್ತು ನಮ್ಮ ಗೃಹ ಸಚಿವರು ಹೇಳ್ತಾರೆ, ಏನೇ ಆಗಿಲ್ಲ, ಎಲ್ಲಾ ಕಡೆನೂ ಮಾಡಿದ್ದ, ಏನೋ ಒಂದೆರಡು ಕಲ್ಲು ತೂರಾಟ ಮಾಡಿದ್ರು ಅಂತಾರೆ. ಅದೇ ಎರಡು ಕಲ್ಲು ತೂರಾಟ ನಾವೇ ಅದೇ ಅವ್ರ ಮಸೀದಿ ಮೇಲೆ ಮಾಡಿದ್ರೆ ಇವರು ಸುಮ್ಮನಿರ್ತಿದ್ರೆ ಈಗ ತನಕ? ಫಸ್ಟ್ ಅವರನ್ನ ಓಲೈಕೆ ಮಾಡೋ ರಾಜಕಾರಣಗಳನ್ನ ಬಿಡಬೇಕು. ಇನ್ನೇನೇನೊಂದು 2 ವರ್ಷ ಇರಬೇಕು, ಅದಕ್ಕೂ ಅಂತ್ಯ ಬರುತ್ತೆ, ಜನಗಳ ತೋರಿಸ್ತಾರೆ, ನಿಮ್ಮ ಅಂತ್ಯ ಆಗ್ಲೇ ಆಗಿದೆ. ದಯವಿಟ್ಟು ಈ ರಾಜಕಾರಣ ಓಲೈಕೆಯನ್ನ ಬಿಟ್ಟು ಎಲ್ಲ ಇರುವಂತ ನೀವು ಕೂಡ ಹಿಂದೂಗಳೇ, ದಯವಿಟ್ಟು ಇದನ್ನು ಅರಿತುಕೊಂಡು ಇನ್ನಾರು ಮುಂದೆ ತಿದ್ಕೊಂಡು ನಡೀತೀರಿ ಅಂತ ಭಾವನೆಯನ್ನ ವ್ಯಕ್ತಪಡಿಸ್ತಾ ನಾವು ಎರಡು ಮಾತು ಹೇಳಿಕ್ಕೆ ಇಚ್ಛೆ ಪಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.